ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತು ಒಲಿಯುವನಯ್ಯ ಎಂಬ ವಚನವನ್ನು ಸ್ಮರಿಸಿಕೊಂಡು ಸರ್ವರಲ್ಲಿಯೂ ಶರಣೆಂದು ನನ್ನ ಹೆಸರು ಶ್ರೇಯಾ ಗೌಡರ್, ಆರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ವರ್ತಮಾನದ ತಲ್ಲಣಗಳು ಎಂಬ ವಿಷಯದ ಅಡಿಯಲ್ಲಿ ಬರುವ ಆರಂಭದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಾವು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಸಮಸ್ಯೆಗಳನ್ನು ಸರಿಯಾದ ಯೋಜನೆ ಹಾಗೂ ಉತ್ತಮ ಆಡಳಿತ ಮೂಲಕ ಪರಿಹರಿಸಬೇಕಾಗಿದೆ. ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೇಂದ್ರ, ರಾಜ್ಯ ಹಾಗೂ ಸ್ಥಳೀಯ ಮಟ್ಟದ ಸರಕಾರಗಳಿಗೆ ಈ ತಲ್ಲಣಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜನತೆಯ ಸಹಕಾರವು ಅತ್ಯಗತ್ಯವಾಗಿದೆ. ಹಾಗಾಗಿ ನಮ್ಮ ದೇಶ ಎದುರಿಸುತ್ತಿರುವ ಸಮಸ್ಯೆಗಳು ಅಥವಾ ತೊಂದರೆಗಳ್ಯಾವವು ಎಂದು ತಿಳಿಯಬೇಕಾದದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಹೌದು, ನಾವು ಎಲ್ಲ ರಾಷ್ಟ್ರೀಯ ವಿಷಯಗಳ ಬಗೆಗೆ ತಿಳಿಯಬೇಕು ಹಾಗೂ ಅವುಗಳಿಗೆ ಸರಿಯಾದ ಪರಿಹಾರಗಳನ್ನು ಕಂಡುಹಿಡಿಯಬೇಕು. ಇವುಗಳಲ್ಲಿ ಬಹುತೇಕ ಮಾನವ ನಿರ್ಮಿತ ಸಮಸ್ಯೆಗಳಾಗಿವೆ ಹಾಗೂ ರಾಷ್ಟ್ರೀಯ ದುರಂತಗಳಾಗಿವೆ. ಹಾಗಾಗಿ ನಾವು ಅವುಗಳಿಗೆ ಸುಯೋಗ್ಯ ಎನಿಸುವ ಮಾನವೀಯ ಪರಿಹಾರಗಳನ್ನು ಕಂಡುಕೊಳ್ಳಬೇಕು. ಅಂದರೆ ಉತ್ತಮ ರೀತಿಯಾದ ಶಾಸನಗಳನ್ನು ತರುವ ಮೂಲಕ, ಸಾಮಾಜಿಕ ಸುಧಾರಣೆಗಳ ಮೂಲಕ, ದಕ್ಷ ಆಡಳಿತ ನೀಡುವುದರ ಜೊತೆಗೆ ವೇಗವಾಗಿ ಆಡಳಿತ ಯಂತ್ರವನ್ನು ಚುರುಕುಗೊಳಿಸುವ ಮೂಲಕ, ಆ ಪಕ್ಷ ಈ ಪಕ್ಷ, ಆ ಜಾತಿ ಈ ಜಾತಿ ಎಂದು ಗಮನ ನೀಡದೆ ಉತ್ತಮ ನ್ಯಾಯಾಂಗ ವ್ಯವಸ್ಥೆ ಮೂಲಕ ಹಾಗೂ ಜನತೆಯ ಸಂಪೂರ್ಣ ಸಹಕಾರಗಳಿಂದ ಈ ಸಮಾಜಕ್ಕೆ ಎದುರಾಗಿರುವ ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ನಿಗ್ರಹಿಸುವ ಅಥವಾ ನಿರ್ಮೂಲನೆ ಮಾಡುವ ಪ್ರಯತ್ನ ನಡೆಯಬೇಕಾಗಿದೆ. ಇಂತಹ ತಲ್ಲಣಗಳಾದ ಹಾಗೂ ಸಮಸ್ಯೆಗಳಾದ ಹಾಗೂ ಸವಾಲುಗಳಾದ ಭ್ರಷ್ಟಾಚಾರ, ಜಾತ್ಯತೀತತೆ, ಮೂಢನಂಬಿಕೆ, ತಿನ್ನುವ ಆಹಾರದಲ್ಲಿ ಕಲಬೆರಕೆ, ರಾಜಕಾರಣ, ಆರ್ಥಿಕ ಅಸಮಾನತೆ, ಪ್ರಾದೇಶಿಕವಾದ, ಪಾಲಕರು ಮತ್ತು ಮಕ್ಕಳಲ್ಲಿ ಸಂಬಂಧದ ಮಹತ್ವ ಇತ್ಯಾದಿ ವರ್ತಮಾನದ ತಲ್ಲಣಗಳ ಬಗ್ಗೆ ನಾವು ಈಗ ತಿಳಿಯೋಣ. ಈಗ ಮುಂದಿನ ವಿಷಯದ ಕುರಿತು ನನ್ನ ಸ್ನೇಹಿತ ವೇದಿಕೆ ಅನುವು ಅನುವು ಮಾಡಿಕೊಳ್ಳುತ್ತೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಗುರುವಿನ ಮಹತ್ವವನ್ನು ಸಾರುವ ಶ್ಲೋಕವನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ನನ್ನ ಹೆಸರು ಗಣೇಶ್ ನಾಗೂರ್, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ರಾಜಕಾರಣ ವಿಷಯದ ಕುರಿತು ಮಾತನಾಡುತ್ತೇನೆ. ರಾಜಕಾರಣ ಪ್ರಸ್ತುತದಲ್ಲಿ ರಾಜಕೀಯ ಎಂಬ ಪದವನ್ನೇ ಹೀನಾಯವಾಗಿ ಬಳಸಲಾಗುತ್ತಿದೆ. ಯಾರಿಗಾದರೂ ಏನಾದರೂ ಸಿಗಬೇಕಾದನ್ನು ಕುತಂತ್ರದಿಂದ ಸಿಗದಂತೆ ಮಾಡುವುದು ಅಥವಾ ನ್ಯಾಯವಾಗಿ ಪಡೆದುಕೊಳ್ಳಬೇಕಾದನ್ನು ಅನ್ಯಾಯವಾಗಿ ಪಡೆದುಕೊಂಡರೆ ಅದು ರಾಜಕಾರಣ ಎನ್ನುವಂತಾಗಿದೆ. ಇನ್ನೂ ಸರಳವಾಗಿ ಹೇಳುವುದಾದರೆ, ಇತ್ತೀಚಿನ ದಿನಗಳಲ್ಲಿ ಕುತಂತ್ರ, ಮೋಸ, ಬೆನ್ನಿಗೆ ಚೂರಿ ಹಾಕುವ ಕೆಲಸಗಳು ರಾಜಕೀಯ ಅಥವಾ ರಾಜಕಾರಣ ಎಂದು ಕರೆಯುವಂತಾಗಿದೆ. ಆದರೆ ನಿಜವಾಗಿ ರಾಜಕಾರಣ ಎಂದರೆ ರಾಜ್ಯದ ಆಡಳಿತಕ್ಕೆ ಸಂಬಂಧಿಸಿದ ವ್ಯವಹಾರವನ್ನು ರಾಜಕೀಯ ಅಥವಾ ರಾಜಕಾರಣ ಎಂದು ಕರೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸುತ್ತಿರುವ ಜನಪ್ರತಿನಿಧಿಗಳು ಯಾವುದೇ ಸೈದ್ಧಾಂತಿಕ ನೀತಿ ನಿಯಮಗಳಿಲ್ಲದೆ, ಜನಪರ ಆಡಳಿತ ಕಲ್ಪನೆ ಇಲ್ಲದೆ, ದೂರದೃಷ್ಟಿ ಆಡಳಿತದ ಪರಿಕಲ್ಪನೆ ಇಲ್ಲದೆ, ಉತ್ತಮವಾದ ಅಭಿವೃದ್ಧಿ ಯೋಜನೆಗಳಿಲ್ಲದೆ, ಗೊತ್ತು ಗುರಿಗಳಿಲ್ಲದೆ, ಪ್ರಜಾಪ್ರಭುತ್ವದ ಮೂಲಭೂತ ಆಶೋತ್ತರಗಳಿಗೆ ಸ್ಪಂದಿಸದೆ ಕೇವಲ ಸ್ವಾರ್ಥ ಹಾಗೂ ವೈಯಕ್ತಿಕ ಹಿತಾಸಕ್ತಿಯನ್ನು ಇಟ್ಟುಕೊಂಡು ರಾಜಕೀಯಕ್ಕೆ ಬರುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇಂತಹ ಜನಪ್ರತಿನಿಧಿಗಳನ್ನು ಒಳಗೊಂಡ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವೇ? ಗ್ರಾಮ ಪಂಚಾಯತ್ ಸದಸ್ಯನಿಂದ ಸದಸ್ಯನಿಂದ ಹಿಡಿದು ಪ್ರಧಾನಮಂತ್ರಿಯವರಿಗೆ ಎಲ್ಲಾ ನಿರ್ಣಯಗಳು ಸಮಾಜದ ಒಳಿತಿಗಾಗಿರಬೇಕು ಮತ್ತು ಸದೃಢ ದೇಶ ಕಟ್ಟಲು ಭ್ರಷ್ಟಾಚಾರ ಮುಕ್ತವಾಗಿರಬೇಕು. ರಾಜಕಾರಣದಲ್ಲಿ ಮತ್ತೊಂದು ದುರಂತವೇನೆಂದರೆ ಒಡಂಬಡಿಕೆ ಅಥವಾ ಒಪ್ಪಂದ ರಾಜಕಾರಣ. ಏನೀಗಂದ್ರೆ ಜನರ ಮುಂದೆ ಗುದ್ದಾಡೋದು, ಒಳಗಡೆ ಒಂದೇ ತಟ್ಟೆಯಲ್ಲಿ ಊಟ ಮಾಡೋದು. ನಮ್ಮ ಹಳ್ಳಿ ಕಡೆ ಒಂದ್ ಮಾತಂತಾರ, ನೀ ಸತ್ತಂಗ ಮಾಡು ನಾ ಹತ್ತಂಗ ಮಾಡ್ತೀನಿ, ನೀ ಸತ್ತಂಗ ಮಾಡು ನಾ ಹತ್ತಂಗ ಮಾಡ್ತೀನಿ ಅಂದ್ರ ನಾ ನೀನ್ ಬೈತೀನಿ, ನೀ ನನ್ ಬೈ ಅನ್ನೋ ಒಪ್ಪಂದ ರಾಜಕಾರಣ ಅಥವಾ ಅನುಕೂಲದ ರಾಜಕಾರಣ. ಉತ್ತಮ ರಾಜಕಾರಣಿಗಳಿಂದ ಮೂಲಭೂತ ಸೌಕರ್ಯಗಳು, ಜನಪರ ಕಾಳಜಿ ಇಲ್ಲದ ರಾಜಕಾರಣಿಗಳಿಂದ ನಾವು ನಮ್ಮ ದೇಶವನ್ನು ಉಳಿಸಬೇಕಾಗಿದೆ. ನಾವೆಲ್ಲರೂ ಒಗ್ಗೂಡಿ ನಮ್ಮ ದೇಶದ ಸಮೃದ್ಧ ಭವಿಷ್ಯಕ್ಕಾಗಿ ಶ್ರಮಿಸಬೇಕಿದ್ದೇನೆ. ಒಟ್ಟಿನಲ್ಲಿ ಭ್ರಷ್ಟಾಚಾರ ಎಂಬ ಪಡಂಭೂತವನ್ನು ಹೊಡೆದೋಡಿಸಲು ಯಾವ ಮಂತ್ರವಾದಿಯಿಂದಲೂ ಸಾಧ್ಯವಿಲ್ಲ, ಯಾವ ಕಾನೂನಿಂದಲೂ ಸಾಧ್ಯವಿಲ್ಲ. ಹೆತ್ತವರು ಮಕ್ಕಳಿಗೆ ನೀಡಬೇಕಾದ ಸಂಸ್ಕಾರ ಹಾಗೂ ಶಿಕ್ಷಕರ ನೈತಿಕ ಮಾರ್ಗದರ್ಶನ ಅವಶ್ಯವಾಗಿದೆ. ರಾಜಕಾರಣಿಗಳು ಭ್ರಷ್ಟಾಚಾರ ಮುಕ್ತ ಭಾರತವನ್ನು ನಿರ್ಮಿಸಲು ಪ್ರಯತ್ನಿಸಬೇಕು. ನಾನೊಬ್ಬನೇ ಲಂಚ ಪಡೆಯುವುದನ್ನು ನಿಲ್ಲಿಸಿದರೆ ಲಂಚಾವತಾರ ಅಂತ್ಯವಾದೀತೆ ಎಂದು ಪ್ರತಿಯೊಬ್ಬ ಲಂಚಕೋರು ಯೋಚಿಸಿದರೆ ಭ್ರಷ್ಟಾಚಾರ ಕೊನೆಯಾಗೋದು ಯಾವಾಗ? ಆದುದರಿಂದ ಭ್ರಷ್ಟಾಚಾರವನ್ನು ಬುಡದಿಂದ ಕಿತ್ತು ಹಾಕುವ ಪ್ರಯತ್ನ ಎಲ್ಲರಿಂದಲೂ ಎಲ್ಲ ಕ್ಷೇತ್ರಗಳಲ್ಲೂ ಈಗಿನಿಂದಲೇ ಆರಂಭವಾಗಬೇಕು. ಹಾಗೂ ಒಬ್ಬ ರಾಜಕಾರಣಿ ಕೇವಲ ಚುನಾವಣೆ ರಾಜಕಾರಣಿ ಆಗದೆ ಒಳ್ಳೆಯ ಮಾನವೀಯ ಮೌಲ್ಯಗಳುಳ್ಳ ರಾಜಕಾರಣಿಯಾಗಿರಬೇಕು. ರಾಜಕಾರಣಿ ಯಾವಾಗಲೂ ನಾನೊಬ್ಬ ರಾಜ ಅನ್ನುವ ಭಾವನೆಯನ್ನು ತೊರೆದು ಜನರ ಸೇವೆ ಮಾಡುವವನು ಎಂದು ತಿಳಿದುಕೊಂಡವನು ಉತ್ತಮ ರಾಜಕಾರಣಿಯಾಗಿರುತ್ತಾನೆ. ಕೊನೆಯದಾಗಿ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಹೇಳುವಂತೆ, ರಾಜಕಾರಣಿ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ರಾಜಕಾರಣಿ ಆಡಂಬರ ಜೀವನಕ್ಕಿಂತ ಸರಳ ಜೀವನ ನಡೆಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಮುಂದಿನ ವಿಷಯವನ್ನು ಪ್ರಸ್ತಾಪಿಸಲು ನನ್ನ ಸ್ನೇಹಿತನಿಗೆ ವೇದಿಕೆ ಅನುವು ಮಾಡಿಕೊಡುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.
ಜನ್ಮ ಕೊಟ್ಟ ತಾಯಿ, ಬುದ್ಧಿ ಕೊಟ್ಟ ತಂದೆ, ಜ್ಞಾನ ಕೊಟ್ಟ ಗುರು, ವಿಕಾಸಕ್ಕೆ ಅವಕಾಶ ಕೊಟ್ಟ ಸಮಾಜ. ಈ ಸಮಾಜದ ವಿಕಾಸಕ್ಕೆ ಕಾರಣೀಭೂತರಾದ ನಾವೆಲ್ಲರೂ ವರ್ತಮಾನದ ತಲ್ಲಣಗಳನ್ನು ನಿರ್ಮೂಲನೆ ಮಾಡುವ ಮೂಲಕ ನಾವು ಕೂಡ ಸಮಾಜಕ್ಕೆ ಕೊಡುಗೆಯನ್ನು ಕೊಡೋಣ ಎಂದು ಹೇಳುತ್ತಾ, ನಾನು ಅನುಷ್ ಬೆಳಗಿ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಭ್ರಷ್ಟಾಚಾರದ ವಿಷಯ ಕುರಿತು ಮಾತನಾಡುತ್ತೇನೆ. ಭಾರತದ ಸಾರ್ವಜನಿಕ ಜೀವನದಲ್ಲಿ ಅಂದರೆ ವರ್ತಮಾನದಲ್ಲಿ ಭ್ರಷ್ಟಾಚಾರವೂ ಒಂದು ಮುಖ್ಯ ಪಿಡುಗು, ರೋಗ, ಕಳಂಕ, ತೊಂದರೆ, ಸಮಸ್ಯೆ ಎನಿಸಿದೆ. ಈ ಹಿಂದೆ ಮುಂದೆ ಇಂದು ಸಾರ್ವತ್ರಿಕವಾಗಿ ಹಾಗೂ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿಯೂ ಎಲ್ಲೆಂದರಲ್ಲಿ ವ್ಯಾಪಕವಾಗಿ ಹಬ್ಬಿದೆ. ಒಟ್ಟಾರೆಯಾಗಿ ಎಲ್ಲ ರೀತಿಯ ಉತ್ತಮ ವಿಧಿವಿಧಾನಗಳನ್ನು ಬದಿಗೆ ಸರಿಸಿ ಸ್ವಾರ್ಥ ದೃಷ್ಟಿಯಿಂದ ಸ್ವಂತ ಲಾಭಕ್ಕಾಗಿ ಅಧಿಕಾರ ದುರುಪಯೋಗವನ್ನೇ ಭ್ರಷ್ಟಾಚಾರ ಎಂದು ಕರೆಯಬಹುದು. ಇದು ಸ ಇದು ಸಾಂಕ್ರಾಮಿಕ ಇದು ಸಾಂಕ್ರಾಮಿಕ ಇದು ಸಾಂಕ್ರಾಮಿಕ ಇದು ಸಾಂಕ್ರಾಮಿಕ ರೋಗದಂತೆ ನಮ್ಮ ಬದುಕಿನಲ್ಲಿ ಎಲ್ಲ ಕಡೆ ಹಬ್ಬುತ್ತಿದೆ. ನಾನೀಗ ಭ್ರಷ್ಟಾಚಾರದ ಪರಿಣಾಮವನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಾಗೂ ವೈಯಕ್ತಿಕವಾಗಿ ನಕಾರಾತ್ಮಕ ಪರಿಣಾಮವನ್ನು ಬೀರುವಂತಹದ್ದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ, ಎಷ್ಟೇ ಜ್ಞಾನ ಹೊಂದಿದ್ದರೂ, ಉತ್ತಮ ಕೌಟುಂಬಿಕ ಹಿನ್ನೆಲೆಯಿಂದ ಬಂದರೂ ಲಂಚ ಸ್ವೀಕರಿಸುವ ಕಾರಣಕ್ಕೆ ಎಲ್ಲ ಮೌಲ್ಯಗಳು ಜನರ ದೃಷ್ಟಿಯಲ್ಲಿ ನಕಾರಾತ್ಮಕವಾಗಿ ಕಾಣುವುದು. ಏನಿದ್ರೇನಾಯ್ತು ಬಿಡು, ಅವ ಲಂಚ ತಿಂತಾನ, ಅದಕ್ಕೆ ಹಂಗದಾನ, ನಾವು ಬೆವರು ಸುರಿಸಿ ದುಡಿತೀವಿ, ಇದಕ್ಕ ನಾವು ಹಿಂಗದೀವಿ. ಇದು ದೇಶದ ಮೇಲೆ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಅಂದರೆ ಒಂದು ಕಲ್ಲಿಗೆ ಮೂರು ಏಟು ಎನ್ನುವಂತೆ ದುಷ್ಪರಿಣಾಮವನ್ನು ಬೀರುತ್ತದೆ.
ಇದು ಮೌಲ್ಯಗಳ ಬಗೆಗಿನ ವ್ಯಕ್ತಿಗತ ಚಿಂತನೆಯಾಗಿದೆ. ಅವನಲ್ಲಿರುವ ಸಮಾಜ ಒಪ್ಪುವ ಅಥವಾ ಪರಿಗ್ರಹಿಸುವ ಹಾಗೂ ಮೌಲ್ಯಗಳು. ಆಡಳಿತ ವ್ಯವಸ್ಥೆಯಲ್ಲಿ ಲಂಚಗುಳಿತನ, ಸ್ವಜನ ಪಕ್ಷಪಾತ, ಜಾತೀಯತೆ ಅಂದರೆ ಒಬ್ಬ ಅಧಿಕಾರಿ ತನ್ನ ಆಡಳಿತ ವ್ಯಾಪ್ತಿಯಲ್ಲಿ ಬೇಕಾದವರಿಗೆ ಲಂಚ ಸ್ವೀಕರಿಸಿ ಬೇಗ ಮಾಡಿಕೊಡುವುದು, ಉಳಿದವರಿಗೆ ಕಾಲಹರಣ ಮಾಡಿ ಮುಂದೂಡುವುದು, ಇವೆಲ್ಲವುಗಳು ಈ ಭ್ರಷ್ಟಾಚಾರದ ಪರಿಗಳ ಪರಿಧಿಯೊಳಗೆ ಬರುವಂಥ ಸಂಗತಿಗಳಾಗಿವೆ. ಚುನಾವಣೆಯ ಸಮಯದಲ್ಲಿ ಎಲ್ಲ ಪಕ್ಷದವರು ಹಣವನ್ನು ನೀಡಿದಾಗ ವ್ಯಕ್ತಿಯ ವ್ಯಕ್ತಿಗತ ಚಿಂತನೆ ಹಾಗೂ ಅವನಲ್ಲಿರುವ ಮೌಲ್ಯಗಳು ಒಂದು ಕ್ಷಣ ವಿಚಾರ ಮಾಡಿದಾಗ ಈ ಅನಪೇಕ್ಷಣೀಯ ಸಂಗತಿಗಳ ಸಾರ್ವಜನಿಕ ಬದುಕಿನಲ್ಲಿ ಒಳಗೆ ನುಸುಳಿಕೊಳ್ಳುತ್ತವೆ. ರಾಜಕೀಯವಾಗಿ ಭ್ರಷ್ಟಾಚಾರ ವ್ಯವಸ್ಥಿತ ಅಪರಾಧಗಳಿಗೂ ಎಡೆ ಮಾಡಿಕೊಡುತ್ತದೆ. ಅದು ಸಾರ್ವಜನಿಕ ಸೇವೆಯ ಕ್ಷೇತ್ರಗಳಲ್ಲಿಯೂ ಅಧಿಕಾರಶಾಹಿಯಲ್ಲಿ ಒದಗುವ ನಿಯಮ ನಿಯಮಗಳಿಗೂ ಆರ್ಥಿಕ ವಂಚನೆ ಹಾಗೂ ಅನುಕೂಲ ಮಾಡಿಕೊಡುತ್ತದೆ. ಉದಾಹರಣೆಗೆ ತೆರಿಗೆ ಕಳ್ಳತನ, ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಮತ್ತು ಸುಳ್ಳು ದಾಖಲೆ ನೀಡಿ ತೆರಿಗೆ ಅಥವಾ ಸುಂಕವನ್ನು ಕಟ್ಟದೇ ಇರುವುದು. ಅಕ್ರಮ ದಾಸ್ತಾನು, ಸರ್ಕಾರದ ಅನುಮತಿ ಇಲ್ಲದೆ ಅಕ್ರಮವಾಗಿ ಸರಕು ಸೇವೆ ಹಾಗೂ ಉತ್ಪಾದನಾ ವಸ್ತುಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳುವುದು. ಕಳ್ಳ ಸಾಗಾಣಿಕೆ, ಆರ್ಥಿಕ ವಂಚನೆ, ಮೋಸಗಾರಿಕೆ, ವಿದೇಶಿ ವಿನಿಮಯದ ಕಾನೂನು ಉಲ್ಲಂಘನೆ, ಔದ್ಯೋಗಿಕ ವಂಚನೆ ಮೇಲಿನ ಇವೆಲ್ಲವುಗಳು ಭ್ರಷ್ಟಾಚಾರದ ಜಾಲದಲ್ಲಿ ಸೇರಿಕೊಂಡಿವೆ. ಭ್ರಷ್ಟಾಚಾರವನ್ನು ಕೇವಲ ಟೀಕಿಸಿ ಅದರೊಂದಿಗೆ ರಾಜಿ ಮಾಡಿಕೊಂಡು ಬದುಕುವುದರಿಂದ ನಿರ್ಮೂಲನೆ ಅಸಾಧ್ಯ. ವೈಯಕ್ತಿಕವಾಗಿ ಹಾಗೂ ಸಾಮಾಜಿಕವಾಗಿ ಭದ್ರ ನೈತಿಕ ತಳಹದಿಯ ಮೂಲಕವಾಗಿ ಮಾತ್ರ ವ್ಯಾಪಕವಾಗಿ ಹಬ್ಬಿ ನಿಂತ ಭ್ರಷ್ಟಾಚಾರವನ್ನು ತೊಲಗಿಸಬಹುದು. ಅನೇಕ ಬಾರಿ ಮಾನವನ ಸಹಜವಾದ ಸ್ವಾರ್ಥ, ಆಪತ್ತುಗಳ ನಿವಾರಣೆ ಲೆಕ್ಕಾಚಾರ, ವೈಯಕ್ತಿಕ ಲಾಭ ಇವುಗಳು ಭ್ರಷ್ಟಾಚಾರಕ್ಕೆ ಮುಂದಾಗಲು ಪ್ರೇರೇಪಿಸುತ್ತವೆ. ಆದರೆ ಕಟ್ಟುನಿಟ್ಟಾದ ಮೇಲ್ವಿಚಾರಣೆ ಇಲ್ಲದಿರುವುದು ಹಾಗೂ ದುರ್ಬಲ ಕಾನೂನು ವ್ಯವಸ್ಥೆ, ಭ್ರಷ್ಟಾಚಾರ ನಿಗ್ರಹಕ್ಕೆ ಪ್ರಬಲ ರಾಜಕೀಯ ಇಚ್ಛಾಶಕ್ತಿ ಹಾಗೂ ಸಾರ್ವಜನಿಕ ಅಂದರೆ ನಮ್ಮ ನಿಮ್ಮೆಲ್ಲರ ಸಹಕಾರ ತೀರಾ ತೀರಾ ಅತ್ಯಗತ್ಯವಾಗಿದೆ. ಅದಷ್ಟೇ ಅಲ್ಲದೆ ಸರ್ವೇ ಸಾಮಾನ್ಯವಾಗಿ ನಾವು ವಿಚಾರ ಮಾಡಿದಾಗ ಎಷ್ಟೇ ನಿಷ್ಠೆಯಿಂದ, ಸತ್ಯದಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೂ ನಮ್ಮೆಲ್ಲರಲ್ಲಿ ಒಂದು ನಿರ್ಲಕ್ಷ್ಯದ ಭಾವನೆ ಮೂಡುತ್ತದೆ. ಎಷ್ಟು ಕೆಲಸ ಎಷ್ಟು ಕೆಲಸ ಮಾಡಿದರೇನು, ನಮಗೇನು ಶಾಲು ಹೊದಿಸಿ ಸನ್ಮಾನ ಮಾಡ್ತಾರೇನು, ಅವೇನು ನಮ್ಮ ಮನೆಗೆ ತಂದು ಕೊಡ್ತಾನ, ಯಾರ್ಯಾರ ಅಧಿಕಾರಕ್ಕೆ ಬರಲಿ, ನಮಗೇನು ತಂದು ಕೊಡ್ತಾನೇನವ, ನಮ್ಮನ್ನು ಸಾಕ್ತಾನ ಎನ್ನುವ ನಿರ್ಲಕ್ಷ್ಯದ ಭಾವನೆ ಇರುವುದು. ಹಾಗೆಯೇ ಭ್ರಷ್ಟಾಚಾರದ ಲಂಚ ತೆಗೆದುಕೊಳ್ಳುವ ಅಧಿಕಾರಿ ತಪ್ಪು ಎಷ್ಟಿದೆಯೋ ಅದಕ್ಕಿಂತ ಎರಡು ಪಟ್ಟು ಲಂಚ ಕೊಡುವ ವ್ಯಕ್ತಿಯ ತಪ್ಪಾಗುತ್ತದೆ ಎನ್ನುವ ಅರಿವಿರಲಿ. ಈ ಅರಿವಿದ್ದಾಗ ಮಾತ್ರ ಭ್ರಷ್ಟಾಚಾರದ ನಿರ್ಮೂಲನೆ ಸಾಧ್ಯ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಮುಂದಿನ ವಿಷಯ.
ಆಗಸದ ಹೊಲದೊಳಗೆ ಚಿಕ್ಕೆಗಳ ಬಿತ್ತಿ, ಮುಂಜಾನೆ ನೋಡಿದರೆ ಬಿಳಿ ಮುಗಿಲಿ ಹತ್ತಿ, ಈ ಹತ್ತಿಯನ್ನು ಹಿಂಜಿದವರಾರು ನೀರೇ, ಸೂರ್ಯನಲ್ಲದ ಮತ್ತಾರಿಲ್ಲ ಬೇರೆ ಎಂಬ ದಿನಕರ ದೇಸಾಯಿಯವರ ಚುಟುಕನ್ನು ಈ ಶುಭ ವೇದಿಕೆಯಲ್ಲಿ ಎಲ್ಲರಿಗೂ ನಮಸ್ಕರಿಸುತ್ತಾ, ನನ್ನ ಹೆಸರು ನಿವೇದ್ ಕಲ್ಲಿಮಟ್ಟಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಆಹಾರದ ಕಲಬೆರಕೆಯನ್ನು ವಿಷಯದ ಕುರಿತು ಮಾತನಾಡುತ್ತೇನೆ. ಮಾನವನ ದೈನಂದಿನ ಜೀವನದಲ್ಲಿ ಮೂಲಭೂತ ಅಗತ್ಯತೆಗಳಾದ ಗಾಳಿ, ನೀರು, ಆಹಾರ, ವಸತಿ, ಉಡುಪು ಇತ್ಯಾದಿಗಳಿಲ್ಲದೆ ಜೀವನ ಅಸಾಧ್ಯವಾದದ್ದು. ಇತ್ತೀಚಿನ ಹಲವು ವರ್ಷಗಳಿಂದ ತಿನ್ನುವ ಆಹಾರ ಕಲುಷಿತ ಆಗುತ್ತಿರುವುದು ಮತ್ತು ಕಲಬೆರಕೆ ಆಗುತ್ತಿರುವುದು ದುಃಖದ ಸಂಗತಿಗಳಲ್ಲಿ ಒಂದು. ಹೀಗೆ ಕಲಬೆರಕೆ ಆಹಾರವನ್ನು ಸೇವಿಸಿದಾಗ ನಮ್ಮ ಆರೋಗ್ಯ ಸ್ಥಿತಿಗತಿ ಹೇಗಾಗಬೇಡ? ಇಂಥ ಕಲಬೆರಕೆ ಮತ್ತು ಕಲುಷಿತ ಆಹಾರದ ಬಗ್ಗೆ ನಮ್ಮೆಲ್ಲರಿಗೂ ಅರಿವು ಅರಿವು ಮೂಡಬೇಕಾಗಿರುವುದು ತೀರಾ ಅವಶ್ಯವಾಗಿದೆ. ಆದ್ದರಿಂದ ಇಂಥ ಕಲಬೆರಕೆ ಮತ್ತು ಕಲುಷಿತ ಆಹಾರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಹೆಚ್ಚಿನ ಗಳಿಕೆ ಅಥವಾ ಲಾಭದ ಉದ್ದೇಶದಿಂದ ಗುಣಮಟ್ಟದ ಆಹಾರ ಉತ್ಪನ್ನಗಳಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸೇರಿಸಿ ಮೂಲ ರೂಪವನ್ನು ಅಸ್ಥಿರಗೊಳಿಸುವುದನ್ನು ಆಹಾರ ಕಲಬೆರಕೆ ಎನ್ನುವರು. ಇನ್ನು ನಾವು ತಿನ್ನುವ ಆಹಾರ ಹೇಗೆ ಕಲುಷಿತಗೊಳ್ಳುತ್ತಿದೆ ಎಂದರೆ, ಇತ್ತೀಚಿನ ದಿನಗಳಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರ ಪದಾರ್ಥಗಳನ್ನು ಸಮರ್ಪಕವಾಗಿ ಪೂರೈಸಲು ಬೆಳೆಗಳಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಬಳಸುವುದರಿಂದ ಆಹಾರವು ಕಲುಷಿತಗೊಳ್ಳುತ್ತಿದೆ. ಜೋಳ, ಗೋಧಿ, ಅಕ್ಕಿಗಳ ಹೊಟ್ಟನ್ನು ಮತ್ತು ಚಿಕ್ಕ ಚಿಕ್ಕ ಕಲ್ಲಿನ ಕಬ್ಬಿಣದ ಚೂರುಗಳನ್ನು ಬಳಸುವುದು, ಚಹಾ ಪುಡಿಯಲ್ಲಿ ಮರದ ಪುಡಿಯನ್ನು ಬಳಸುವುದು, ದಿನನಿತ್ಯ ಬಳಸುವ ಎಣ್ಣೆಯಲ್ಲಿ ಪೆಟ್ರೋಲಿಯಂ ತ್ಯಾಜ್ಯವನ್ನು ಬಳಸಿ ಕಲುಷಿತಗೊಳಿಸುವುದು, ತುಪ್ಪದಲ್ಲಿ ಪ್ರಾಣಿಗಳ ಕೊಬ್ಬಿನ ಪದಾರ್ಥಗಳನ್ನು ಬಳಸುವಂತಹುದು, ಹಾಲಿನಲ್ಲಿ ಹೆಚ್ಚಾಗಿ ನೀರನ್ನು ಬಳಸುವುದು. ಇನ್ನೊಂದು ವಿಷಾದನೀಯ ಸಂಗತಿ ಎಂದರೆ ಮಕ್ಕಳು ತಿನ್ನುವಂತಹ ಚಾಕ್ಲೇಟ್, ಕುರ್ಕುರೆ, ಗೋಬಿ, ಪಾನಿಪುರಿ, ನೂಡಲ್ಸ್ ಹಾಗೂ ಇನ್ನಿತರ ಕರಿದ ತಿನಿಸುಗಳಲ್ಲಿ tasting powder, vinegar, baking soda ಹಾಗೂ ಅಮಲು ಪದಾರ್ಥಗಳನ್ನು ಬಳಸಿ ಮಕ್ಕಳನ್ನು ದಾರಿ ತಪ್ಪುವಂತೆ ಮಾಡುತ್ತಿರುವುದು ದುರಂತವೇ ಸರಿ. ಹಾಗಾಗಿ ನನ್ನೆಲ್ಲ ಸ್ನೇಹಿತರಿಗೂ ನನ್ನ ವಿನಂತಿ ಏನೆಂದರೆ, ಆಹಾರ ಪದಾರ್ಥಗಳನ್ನು ಹಾಗೆಯೇ ದಿನಗಳಲ್ಲಿ ನಾವು ಕೆಲವೊಂದು ವಿಷಯಗಳ ವಾಟ್ಸಪ್ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ನೋಡುತ್ತಿರುತ್ತೇವೆ. ಕುರ್ಕುರಿಯಂತಹ ಕರಿದ ತಿನಿಸುಗಳಲ್ಲಿ ಪ್ಲಾಸ್ಟಿಕ್ ಅನ್ನು ಮಿಶ್ರಣ ಮಾಡಿ ಎಣ್ಣೆಯಲ್ಲಿ ಕರಿದ ತಿನಿಸು ನೋಡಿ ವ್ಯಾಪಾರ ಮಾಡುವುದನ್ನು ನೋಡಿದ್ದೇವೆ. ಇಂಥ ವಿಷಯಗಳ ಬಗ್ಗೆ ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ಪಾಲಕರಿಗೂ ಅರಿವು ಮೂಡಬೇಕಾಗಿದೆ. ಸ್ನೇಹಿತರೇ ಮತ್ತು ಹಿರಿಯರೇ, ಕೇವಲ ಸ್ವಾರ್ಥ ಮನೋಭಾವನೆಯಿಂದ ಮತ್ತು ಹೆಚ್ಚಿನ ಲಾಭದ ದೃಷ್ಟಿಯಿಂದಷ್ಟೇ ಯೋಚಿಸದೆ ಮಾನವೀಯ ಮೌಲ್ಯಗಳ ನೆಲೆಗಟ್ಟಿನಲ್ಲಿ ಹಾಗೂ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಯೋಚಿಸಿ ಆಹಾರ ಉತ್ಪಾದಕರು, ವ್ಯಾಪಾರಸ್ಥರು ಇಂಥ ಕಲಬೆರಕೆಗಳನ್ನು ತಡೆಯಬೇಕಾಗಿದೆ ಹಾಗೂ ಆರೋಗ್ಯಕ್ಕೆ ಹಾನಿಕಾರಕ ಎಂದು ತಿಳಿದ ಮೇಲೆ ಅದನ್ನು ವ್ಯಾಪಾರ ಮಾಡುವುದನ್ನು ನಿಲ್ಲಿಸಬೇಕಾಗಿದೆ. ಮತ್ತು ಸರ್ಕಾರ ಇಂಥ ವ್ಯಾಪಾರಿಗಳಿಗೆ ಪರವಾನಗಿಯನ್ನು ನೀಡಬಾರದು ಮತ್ತು ನೀಡಿದ್ದನ್ನು ರದ್ದುಪಡಿಸಬೇಕಾಗಿದೆ. ನಮ್ಮಂತಹ ಮಕ್ಕಳ ಪರವಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ಒಟ್ಟಾರೆಯಾಗಿ ಸ್ನೇಹಿತರೇ ಮತ್ತು ಪಾಲಕ ಬಂಧುಗಳೇ, ನಾವು ಮೌಲ್ಯಯುತವಾದ ಶಿಕ್ಷಣ ಪಡೆಯುವುದರ ಜೊತೆಗೆ ಕೃಷಿ ಚಟುವಟಿಕೆಯಲ್ಲಿ ನಮ್ಮನ್ನು ನಾವು ಮನಪೂರ್ವಕವಾಗಿ ಯಾವುದೇ ರೀತಿಯಾದ ಕಲಬೆರಕೆ ಮಾಡದೆ ಆಹಾರ ಗುಣಮಟ್ಟವನ್ನು ಕಾಯ್ದುಕೊಂಡು ನಾವು ಅದನ್ನು ಬಳಸೋಣ, ಇತರರಿಗೆ ಅದನ್ನೇ ಹಂಚೋಣ ಎಂದು ಹೇಳುತ್ತಾ ನನ್ನ ಮಾತಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಮುಂದಿನ.
ಅನುಭಾವಿಯಾದವನು ಪಂಡಿತನಯ್ಯ, ವಚಿಸಿ ಅನುಭಾವಿಯಾಗದವನು ಪಿಶಾಚಿಯಯ್ಯ. ವಿದ್ಯೆ ಎಂಬುವುದು ಅಭ್ಯಾಸಿಗನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿಯೂ ವಶ. ಆ ಕಾರಣ ವಿದ್ಯಾವಿದ್ಯೆಯನರಿತು ಜಗದ್ವೈದ್ಯನಾಗಬಲ್ಲಡೆ. ಮಹಾದಂಡಿತ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಈ ವಚನವನ್ನು ಹೃದಯ ಮಂದಿರದಲ್ಲಿ ನೆನಪಿಸಿಕೊಂಡು ನೆರೆದಿರುವ ತಮ್ಮೆಲ್ಲರಿಗೂ ವಂದಿಸುತ್ತಾ, ನನ್ನ ಹೆಸರು ತನ್ವಿ ಬುರುಡ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಮೂಢನಂಬಿಕೆಗಳ ಬಗ್ಗೆ ಮಾತನಾಡುತ್ತೇನೆ. ಭಾರತವು ಮೂಢನಂಬಿಕೆಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಈ ದೇಶದಲ್ಲಿ ಅನೇಕ ಆಚಾರ, ಪದ್ಧತಿ, ನಂಬಿಕೆಗಳನ್ನು ಜನರು ಅನುಸರಿಸುತ್ತಾರೆ. ಜನರಲ್ಲಿ ಮೌಢ್ಯವನ್ನು ಬೆಳೆಸುವ ವೈಜ್ಞಾನಿಕವಲ್ಲದ ಕೇವಲ ನಂಬಿಕೆ ಮಾತ್ರದಿಂದಲೇ ಅನುಸರಿಸುವ ಅಸಾಂಪ್ರದಾಯಿಕ ಆಚರಣೆಗಳನ್ನು ಮೂಢನಂಬಿಕೆಗಳೆಂದು ಕರೆಯುತ್ತೇವೆ. ಮನುಷ್ಯ ನೆಮ್ಮದಿಯಾಗಿ ಬಾಳಲು ಅವನಿಗೆ ನಂಬಿಕೆಗಳು ಬೇಕೇ ಬೇಕು. ಆದರೆ ಮೂಢನಂಬಿಕೆಗಳು ಅವನನ್ನು ಮೌಢ್ಯದತ್ತ ದೂಡುತ್ತವೆ. ಮೂಢನಂಬಿಕೆಗಳು ಮಾನವನ ಬದುಕಿನೊಂದಿಗೆ ಹಾಸುಹೊಕ್ಕಾಗಿ ಬಂದಿವೆ.
ಆದರೆ ಎಲ್ಲ ನಂಬಿಕೆಗಳು ಮೂಢನಂಬಿಕೆಗಳಲ್ಲ. ಹಾಗೆಂದು ಎಲ್ಲ ನಂಬಿಕೆಗಳನ್ನು ಸಂಪೂರ್ಣವಾಗಿ ತಳ್ಳಿ ಹಾಕಬೇಕಾಗಿಲ್ಲ. ಕವಿ ಎಚ್ ನರಸಿಂಹಯ್ಯನವರು ಹೇಳುವಂತೆ, ಮೂಢನಂಬಿಕೆಗಳನ್ನು ನಂಬುವ ಅವಿದ್ಯಾವಂತನಿಗಿಂತ ಮೂಢನಂಬಿಕೆಗಳನ್ನು ಪ್ರತಿಪಾದಿಸುವ ವಿದ್ಯಾವಂತನು ಸಮಾಜಕ್ಕೆ ಬಹಳ ಅಪಾಯಕಾರಿ. ಈ ಕಾರಣದಿಂದ ಈ ಕಾರಣದಿಂದ ಪ್ರತಿಯೊಬ್ಬರು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಿಕೊಂಡು ಮೂಢನಂಬಿಕೆಗಳ ಹಾನಿಯ ಬಗ್ಗೆ ತಿಳಿಯಬೇಕು. ವೈಜ್ಞಾನಿಕ ಜ್ಞಾನವನ್ನು ಸಂಪ್ರದಾಯದ ಹೆಸರಲ್ಲಿ ತಲತಲಾಂತರದಿಂದ ಆಚರಣೆ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಸಾಮಾನ್ಯ ಜನರಿಗೆ ಆಚರಣೆಯ ಹಿಂದಿನ ವೈಜ್ಞಾನಿಕ ವೈಜ್ಞಾನಿಕ ಕಾರಣದ ಅರಿವಿರಲ್ಲ. ಆದರೆ ನಂಬಿಕೆಯ ತಲಹದಿಯ ಮೇಲೆ ಸಾವಿರಾರು ವರ್ಷಗಳಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಅಂತಹ ಕೆಲವು ಆಚರಣೆಗಳು, ಸಂಪ್ರದಾಯಗಳು, ಅದರ ಹಿಂದೆ ಇರೋ ಕಾರಣಗಳನ್ನು ನೋಡೋಣ. ಬೆಕ್ಕು ಅಡ್ಡ ಬಂದರೆ ಅಪಶಕುನ. ಹೌದು, ಎಲ್ ನಾವು ಎಲ್ಲಿಗಾದರೂ ಹೋಗಬೇಕಾದರೆ ಬೆಕ್ಕು ಅಡ್ಡ ಬಂದರೆ ಸ್ವಲ್ಪ ಹೊತ್ತು ನಿಲ್ತೇವೆ, ಆಮೇಲೆ ಹೋಗ್ತೇವೆ. ಇನ್ನೂ ಕೆಲವು ಜನ ಮನೆಗೆ ವಾಪಸ್ ಹೋಗ್ತಾರೆ. ಇದರ ಹಿಂದೆ ಇರೋ ವೈಜ್ಞಾನಿಕ ಅರ್ಥ ಏನೆಂದರೆ, ಹಿಂದಿನ ಕಾಲದಲ್ಲಿ ಎಲ್ಲಿಗಾದರೂ ಹೋಗಬೇಕಾದರೆ ಕಾಲ್ನಡಿಗೆ, ಎತ್ತಿನ ಬಂಡಿ, ಕುದುರೆ ಗಾಡಿ ಮೂಲಕ ಹೋಗಬೇಕಾಗಿತ್ತು. ಆಗ ದಾರಿಯಲ್ಲಿ ಬೆಕ್ಕು ಅಡ್ಡ ಬಂದರೆ ಅದರ ಕಣ್ಣುಗಳು ತೀಕ್ಷ್ಣವಾಗಿ ಭಯಾನಕವಾಗಿ ಹೊಳೆಯುತ್ತಿದ್ದುವು. ಹೊಳೆಯುವುದರಿಂದ ಅನಾಹುತಗಳು ಆಗುವ ಸಾಧ್ಯತೆ ಅನಾಹುತಗಳು ಆಗುವ ಸಾಧ್ಯತೆ ಇದ್ದಿದ್ರಿಂದ ಈ ರೀತಿ ಹೇಳ್ತಿದ್ರು. ಎರಡನೆಯದಾಗಿ, ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರದು. ಹೌದು, ನಮ್ಮ ಪೂರ್ವಜರಿಗೆ ಭೂಮಿಯ ಗಣಗಳ ಬಗ್ಗೆ ಅರಿವಿತ್ತು. ಆದ್ದರಿಂದಲೇ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಅಂತ ಹೇಳ್ತಿದ್ರು. ಯಾಕೆ ಮಲಗಬಾರ್ದಂದ್ರೆ ಉತ್ ಯಾಕೆ ಮಲಗಬಾರ್ದಂದ್ರೆ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಉತ್ತರ ದಿಕ್ಕಿನಲ್ಲಿ ಅಯಸ್ಕಾಂತೀಯ ಗುಣ ಅಧಿಕವಾಗಿರುತ್ತದೆ. ಆ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗೋದ್ರಿಂದ ದೇಹದ ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಗೋದ್ರಿಂದ ಯಾವುದೇ ಅಪಾಯ ಇಲ್ಲ ಅಂತ ಹೇಳ್ತಾರೆ. ಮೂರನೆಯದಾಗಿ, ಸಂಜೆಯ ನಂತರ ಉಗುರನ್ನು ಕತ್ತರಿಸಬಾರದು. ಹೌದು, ನಿಜ. ಹಿಂದಿನ ಕಾಲದಲ್ಲಿ ವಿದ್ಯುತ್ ಅಂದರೆ ಕರೆಂಟ್ ಇರಲಿಲ್ಲ. ರಾತ್ರಿ ಹೊತ್ತಲ್ಲಿ ಮಂದ ದೀಪದ ಬೆಳಕಲ್ಲಿ ಸರಿಯಾಗಿ ಏನೂ ಕಾಣಿಸ್ತಿರಲಿಲ್ಲ. ಅಲ್ಲದೆ ಉಗುರನ್ನು ಕತ್ತರಿಸಲು ಇವತ್ತು ನಾವು ಯೂಸ್ ಮಾಡೋ ನೇಲ್ ಕಟ್ಟರ್ನಂತಹ ವಸ್ತುವಿರಲಿಲ್ಲ. ಆ ಕಾರಣದಿಂದ ಉಗುರನ್ನು ಕತ್ತರಿಸುವಾಗ ಕೆಲವೊಮ್ಮೆ ಕಾಣಿಸದೆ ಗಾಯವಾಗುವ ಸಾಧ್ಯತೆ ಹೆಚ್ಚಿತ್ತು. ಆದ್ದರಿಂದ ಸಂ ರಾತ್ರಿ ಅಥವಾ ಸಂಜೆಯ ನಂತರ ಉಗುರನ್ನು ಕತ್ತರಿಸಬಾರದು ಅಂತ ಹೇಳ್ತಿದ್ರು. ನಾಲ್ಕನೆಯದಾಗಿ, ಸಾವಿನ ಮನೆಗೆ ಹೋಗಿ ಬಂದ್ರೆ ಸ್ನಾನ ಮಾಡುವುದು. ಮನುಷ್ಯ ಸತ್ತ ಮೇಲೆ ಆತನ ದೇಹ ಅಳಿಯಲು ಪ್ರಾರಂಭಿಸುತ್ತದೆ. ದೇಹವನ್ನು ಸುಡುವಾಗ ಕೆಲವೊಮ್ಮೆ ಸೋಂಕು, ಬ್ಯಾಕ್ಟೀರಿಯಾಗಳು ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ಅಂತ್ಯಕ್ರಿಯೆ ಬಳಿಕ ಸಾವಿನ ಮನೆಯಿಂದ ಬಂದ ನಂತರ ಸ್ನಾನ ಮಾಡಿದರೆ ಮನಸ್ಸಿಗೆ ಹಾಗೂ ದೇಹಕ್ಕೆ ಸ್ವಲ್ಪ ಚೇತರಿಕೆ ದೊರೆಯುತ್ತದೆ ಅಂತ. ಐದನೆಯದಾಗಿ, ದಾರಕ್ಕೆ ಲಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ನೇತು ಹಾಕುವುದು. ಲಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ನೈಸರ್ಗಿಕ ಕೀಟನಾಶಕ ಆಗಿರುವುದರಿಂದ ಇದನ್ನು ಕಟ್ಟಿರುವ ಕಡೆ ಯಾವುದೇ ತರಹ ನೊಣ, ಸೊಳ್ಳೆ, ಕ್ರಿಮಿಕೀಟಗಳು ಬರಲ್ಲ. ಏಕೆಂದರೆ ಲಿಂಬೆಹಣ್ಣು ಮತ್ತು ಲಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಗಾಳಿಯಲ್ಲಿ ನೇರವಾಗಿ ಬೆರೆಯುವುದರಿಂದ ಅದರಲ್ಲಿರುವಂತಹ ರಾಸಾಯನಿಕಗಳು ಗಾಳಿಯ ಮೂಲಕ ಹೊರಸೂಸಿ ಕ್ರಿಮಿಕೀಟಗಳನ್ನು ದೂರ ಮಾಡುತ್ತದೆ. ಈ ಕಾರಣದಿಂದ ಅಂಗಡಿ ಮತ್ತು ಮನೆಗಳಲ್ಲಿ ಇದನ್ನು ಕಟ್ಟಿರುತ್ತಾರೆ. ಆದರೆ ಹೋಗ್ತಾ ಹೋಗ್ತಾ ದುಷ್ಟಶಕ್ತಿಗಳು ಬರಲ್ಲ ಅಂತ ಮೂಢನಂಬಿಕೆ ಆಗಿದೆ. ಆರನೆಯದಾಗಿ, ಗ್ರಹಣದ ಸಮಯದಲ್ಲಿ ಯಾವುದೇ ತರಹದ ಆಹಾರ ಸೇವಿಸದೇ ಇರುವುದು. ಹೌದು, ಏಕೆಂದರೆ ಸೂರ್ಯನಿಂದ ಪರಿಣಾಮಕಾರಿ ಅಲ್ಟ್ರಾವೈಲೆಟ್ ರೇಸ್ ಅಥವಾ ನೇರಳಾತೀತ ಕಿರಣಗಳು ನೇರವಾಗಿ ಭೂಮಿಗೆ ಬೀಳೋದ್ರಿಂದ ಆಹಾರದ ಮೇಲೆ ಪರಿಣಾಮ ಬೀರು ಬೀರುವುದರಿಂದ ಸೇವಿಸಬಾರದು. ಮತ್ತು ಅದಕ್ಕೆ ನಾವು ಮಾಡಿದ ಆಹಾರದಲ್ಲಿ ಗರಿಕೆ ಹುಲ್ಲನ್ನು ಹಾಕುತ್ತೇವೆ. ಕಾರಣ, ಗರಿಕೆ ಹುಲ್ಲಲ್ಲಿ ಪತ್ರ ಹರಿತು ಇರುವುದರಿಂದ ಆ ಆ ಸೂರ್ಯನ ನೇರಳಾತೀತ ಕಿರಣಗಳು ಹೀರಿಕೊಳ್ಳುತ್ತದೆ. ಆಗ ಆಹಾರದ ಮೇಲೆ ಯಾವುದೇ ತರಹದ ದುಷ್ಪರಿಣಾಮ ದುಷ್ಪರಿಣಾಮಗಳು ಬೀರುವುದಿಲ್ಲ. ಕೊನೆಯದಾಗಿ ಹೇಳೋದಾದ್ರೆ, ವಿಚಾರ ವಿಚಾರರಹಿತ ಮೂಢನಂಬಿಕೆಗಳ ಅಂಧಾನುಕರಣೆ ಬೇಡ. ಅರ್ಥವಿರುವ ನಂಬಿಕೆಗಳನ್ನು ಉಳಿಸಿಕೊಂಡು ಅರ್ಥವಿಲ್ಲದಿರುವುದನ್ನು ಬಿಟ್ಟು ನಡೆದರೆ ಮಾತ್ರ ಸಮಾಜದ ಏಳಿಗೆ ಸಾಧ್ಯವಾಗುತ್ತದೆ. ಶುದ್ಧರಾಗಿರಿ, ಮೂಢನಂಬಿಕೆಗಳನ್ನು ಬಿಟ್ಟು ಪ್ರಕೃತಿಯ ಅದ್ಭುತ ಸಾಮರ್ ಸಾಮರ್ಥ್ಯವನ್ನು ನೋಡಿ ಬಲ ನೋಡಿ ಬಲಶಾಲಿಯಾಗಿರಿ. ಎಲ್ಲ ಮೂಢನಂಬಿಕೆಗಳು ಮೀರಿ ಮುಕ್ತರಾಗಿರಿ. ನಿಮ್ಮ ಮನಸ್ಸನ್ನು ಆವರಿಸಲು ಆವ ಆವರಿಸಿರುವ ಮೂಢನಂಬಿಕೆಗಳನ್ನು ಓಡಿಸಿ. ಇಲ್ಲಿ ಇಲ್ಲಿ ನಾವು ಯಾವ ಮತ್ತು ಯಾರ ನಂಬಿಕೆಗಳನ್ನು ಅಲ್ ಅಲ್ಲಗೆಳಿಸುವುದಿಲ್ಲ. ನಾವು ಧೈರ್ಯಶಾಲಿಯಾಗೋಣ, ಸತ್ಯವನ್ನು ತಿಳಿದುಕೊಳ್ಳೋಣ. ಮತ್ತೊಮ್ಮೆ ಎಲ್ಲ ನಂಬಿಕೆಗಳು ಮೂಢನಂಬಿಕೆಗಳಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಮುಂದಿನವರು.
ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಂದ ಬಂಧುಗಳು ಉಂಟೆ ಸರ್ವಜ್ಞ ಎನ್ನುವ ಸಂಬಂಧದ ಮಹತ್ವವನ್ನು ಸಾರುವ ಸರ್ವಜ್ಞನ ವಚನವನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ನನ್ನ ಹೆಸರು ಸ್ಪಂದನಾ ನಾಗೂರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಪಾಲಕರು ಮತ್ತು ಮಕ್ಕಳಲ್ಲಿಯ ಸಂಬಂಧಗಳ ಮಹತ್ವ ಅದರ ಕುರಿತು ಸಂಕ್ಷಿಪ್ತವಾಗಿ ನಾನೀಗ ಮಾತನಾಡುತ್ತೇನೆ. ಬಹಳ ಹಿಂದೆ ಹೋಗುವುದು ಬೇಡ. ಇತ್ತೀಚಿನ ಹತ್ತು ಹದಿನೈದು ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಕೂಡು ಕುಟುಂಬಗಳು ಅಥವಾ ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿ ಕಾಣಸಿಗುತ್ತಿತ್ತು. ಆ ಕುಟುಂಬದಲ್ಲಿ ಮಕ್ಕಳ ಜೀವನದ ಮೌಲ್ಯಗಳು, ಕಷ್ಟ ಸುಖ ಪರಿಸ್ಥಿತಿಯನ್ನು ಎದುರಿಸುವ ಮನೋಭಾವ, ಹಿರಿಯರಿಗೆ ಗೌರವ, ಕಿರಿಯರನ್ನು ಪ್ರೀತಿಸುವುದು, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಬಳುವಳಿಯಾಗಿ ಬಂದ ಸಂಸ್ಕಾರದಿಂದ ಜೀವನವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದೆವು. ಹಾಗೆಯೇ ಜೀವನವು ತುಂಬಾ ಉಲ್ಲಾಸವಾಗಿರುತ್ತಿತ್ತು. ಮನೆಯಲ್ಲಿ ನಡೆಯುವ ಆಚರಣೆಗಳಿಂದ ಹಬ್ಬ ಹುಣ್ಣಿಮೆಗಳಲ್ಲಿ ಒಬ್ಬರನ್ನೊಬ್ಬರು ಬೆರೆಯುವ ಸಂಬಂಧದ ಮೌಲ್ಯಗಳು ಸರಿಯಾದ ಮಾರ್ಗದಲ್ಲಿ ಹಿರಿಯರಿಗೂ ಹಾಗೂ ನಮ್ಮಂಥ ಮಕ್ಕಳಿಗೂ ಕೂಡ ದೊರೆಯುತ್ತಿತ್ತು. ಇದನ್ನ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಹೇಳಿಕೊಡುವಂತಹ ಅನಿವಾರ್ಯತೆ ಇರಲಿಲ್ಲ. ಮನೆಯಲ್ಲಿರುವ ಹಿರಿಯರು ನಡೆದುಕೊಳ್ಳುವ ರೀತಿ ನೀತಿ ನಡೆನುಡಿಗಳಿಂದ ಸಹಜವಾಗಿ ಬಳುವಳಿಯಾಗಿ ಬರುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳ ನಡುವೆ ಅಂತರ ಹೆಚ್ಚಾಗುತ್ತಿದೆ ಎಂದರೆ ಹಾಗೂ ಮೌಲ್ಯಗಳು ಕಳೆದುಕೊಳ್ಳುತ್ತಿದೆ ಎಂದರೆ ಅದಕ್ಕೆ ಕಾರಣ ಮೊದಲನೆಯದಾಗಿ ಒತ್ತಡದ ಜೀವನ ಶೈಲಿ, ಎರಡನೆಯದಾಗಿ ಅತಿಯಾದ ಹಣದ ವ್ಯಾಮೋಹ, ಹೆಚ್ಚು ಹೆಚ್ಚು ಗಳಿಸಬೇಕೆಂಬ ಧಾವಂತ, ಮೂರನೆಯದಾಗಿ ನಗರ ಮತ್ತು ಐಷಾರಾಮಿ ಜೀವನದ ವ್ಯಾಮೋಹ, ನಾಲ್ಕನೆಯದಾಗಿ ಸ್ವಾರ್ಥ ಮನೋಭಾವ. ಇವೆಲ್ಲವುಗಳಿಂದಾಗಿ ಅವಿಭಕ್ತ ಕುಟುಂಬಗಳು ಮರೆಯಾಗಿ ವಿಭಕ್ತ ಕುಟುಂಬಗಳು ಎಂದರೆ ಗಂಡ ಹೆಂಡತಿ ಮಕ್ಕಳು ಅಷ್ಟೇ ಎನ್ನುವ ಸಂಕುಚಿತ ಮನೋಭಾವದಿಂದಾಗಿ ಸಂಬಂಧಗಳ ಮಹತ್ವ ಕಳೆದುಕೊಳ್ಳುತ್ತಿದೆ. ಭಾವನೆಗಳಿಗೆ ಬೆಲೆ ಕಡಿಮೆಯಾಗಿರುವುದು. ಮಕ್ಕಳು ಮತ್ತು ಪಾಲಕರು ಹಾಗೂ ಹಿರಿಯರ ನಡುವೆ ಬೆರೆಯುವಿಕೆಯ ಅಂತರ ಹೆಚ್ಚಾಗಿ ಒಬ್ಬರ ಭಾವನೆಗೆ ಇನ್ನೊಬ್ಬರು, ಇನ್ನೊಬ್ಬರ ಭಾವನೆಗೆ ಮತ್ತೊಬ್ಬರು ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿ ಭಾವನೆಗಳಿಗೆ ಬೆಲೆ ಕಡಿಮೆಯಾಗಿ ಸಂಬಂಧಗಳ ಮಹತ್ವ ಕಳೆದುಕೊಳ್ಳುತ್ತಿದೆ. ವೃತ್ತಿ ಅರಸಿ ಬೇರೆ ಬೇರೆ ಸ್ಥಳ, ನಗರ ಮತ್ತು ವಿದೇಶಗಳಿಗೆ ಹೋದಾಗ ಮನೆಯಲ್ಲಿರುವ ಹಿರಿಯರು ಅನಾಥರಾಗುವಂಥದ್ದು. ಇಂತಹ ಅನೇಕ ಘಟನೆಗಳು ಇಂದಿನ ದಿನಗಳಲ್ಲಿ ಉದಾಹರಣೆಯಾಗಿ ಸಿಗುತ್ತವೆ. ಕುಟುಂಬಗಳ ಸಮಸ್ಯೆ ಅಥವಾ ಕಲಹದಿಂದಾಗಿ ಮಕ್ಕಳ ಮನಸ್ಸಿನ ಮೇಲೆ ಗಾಢ ಪರಿಣಾಮ ಬೀರಿ ಮಕ್ಕಳ ಮನ ಮಕ್ಕಳ ದೃಷ್ಟಿಕೋನ ಬದಲಾಗಿ ಅದು ಸಂಬಂಧಗಳ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಒಟ್ಟಾರೆಯಾಗಿ ನಮ್ಮ ಸಂಬಂಧಗಳು ಹಿರಿಯರನ್ನು ಅನಾಥರಾಗದಂತೆ ಮತ್ತು ಎಷ್ಟೇ ಒತ್ತಡದ ಜೀವನ ಹೊರತಾಗಿಯೂ ದೇಶ ವಿದೇಶಗಳಲ್ಲಿ ನೆಲೆಸಿದ್ದರೂ ಭಾರತೀಯ ಸಂಸ್ಕೃ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರಗಳಂತೆ ಸಂಬಂಧಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ನಾವೆಲ್ಲರೂ ಹೋಗಬೇಕಾಗಿದೆ ಎಂದು ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ತ- ಎಲ್ ನಮಸ್ಕಾರ, ಧನ್ಯವಾದಗಳು.
ಇಲ್ಲಿಯವರೆಗೆ ನನ್ನ ಎಲ್ಲ ಗೆಳೆಯರು ವರ್ತಮಾನದ ತಲ್ಲಣಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿಯವರೆಗೆ ಹೇಳಿದ ಎಲ್ಲ ವಿಚಾರಗಳು ದೇಶದ ಪ್ರಗತಿಗೆ ಮಾರಕವಾಗಿವೆ. ಹಾಗಾಗಿ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗುವ ನಿಟ್ಟಿನಲ್ಲಿ ಸರಿಯಾದ ಯೋಜನೆ, ಉತ್ತಮ ಆಡಳಿತ, ನಮ್ಮ ನಿಮ್ಮೆಲ್ಲರ ಸಹಕಾರದ ಜೊತೆಗೆ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೇಂದ್ರ, ರಾಜ್ಯ ಹಾಗೂ ಸ್ಥಳೀಯ ಮಟ್ಟದ ಸರ್ಕಾರಗಳಿಗೆ ಈ ತಲ್ಲಣಗಳನ್ನು ಪರಿಹರಿಸಬೇಕಾದ ಸಂಕಲ್ಪ ತೊಡಬೇಕಾಗಿದೆ. ಕಾಣುವುದೆಲ್ಲವೂ ಸತ್ಯ ಎನ್ನುವುದಾದರೆ ಕಾಣದೇ ಇರುವುದೆಲ್ಲವೂ ಅಸತ್ಯವಲ್ಲ. ಆಡುವ ಮಾತುಗಳೆಲ್ಲವೂ ಸತ್ಯ ಎನ್ನುವುದಾದರೆ ಮೌನ ಯಾವತ್ತೂ ಸುಳ್ಳಲ್ಲ. ಕಾಣದ ವಸ್ತುವನ್ನು ನೋಡಲು ಒಳಗಣ್ಣು ಬೇಕು. ಹಾಗೆಯೇ ಮೌನದ ಇಂದಿನ ಮಾತನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಮನಸ್ಸು ಬೇಕು ಎಂಬ ಭಗವದ್ಗೀತೆಯನ್ನು ಈ ಅರ್ಥಪೂರ್ಣ ಸಾಲುಗಳ ಹೇಳುವುದರ ಮೂಲಕ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು. ನಮಸ್ಕಾರ.